Ramayana ಕೈಲಾಸ ಪರ್ವತ ಎತ್ತಿದ ರಾವಣನಿಗೆ ಶಿವಧನಸ್ಸನ್ನು ಎತ್ತಲು ಸಾಧ್ಯವಾಗಲಿಲ್ಲವೇಕೆ? ರಾಮಾಯಣದಲ್ಲಿ ಸೀತೆಗೆ ನಡೆದ ಸ್ವಯಂವರದ ಕಥೆಯನ್ನು ಹೇಳಲಾಗಿದೆ. ಈ ಸ್ವಯಂವರದಲ್ಲಿ ರಾಮ ಮಾತ್ರವಲ್ಲ, ರಾವಣನೂ ಸೇರಿದ್ದ. ರಾವಣನಿಗೆ ಶಿವಧನಸ್ಸನ್ನು ಎತ್ತುವ ಮೂಲಕ ಸ್ವಯಂವರವನ್ನು ಗೆಲ್ಲಲು ಸಾಧ್ಯವಾಗುವುದಿಲ್ಲ. ಕೈಲಾಸ ಪರ್ವತವನ್ನೇ ಎತ್ತಿದ ರಾವಣನಿಗೆ ಶಿವಧನಸ್ಸನ್ನು ಎತ್ತಲು ಯಾಕೆ ಸಾಧ್ಯವಾಗಲಿಲ್ಲ? ಶ್ರೀರಾಮಚಂದ್ರನು ವಿಷ್ಣು ದೇವನ ಏಳನೇ ಅವತಾರವೆಂದು ಹಿಂದೂ ಪೌರಾಣಿಕ ಕಥೆಗಳು ಹೇಳುತ್ತವೆ. ಅದೇ ರೀತಿ ಪುರಾಣ ಕಥೆಗಳಲ್ಲಿ ಆಂಜನೇಯ ಸ್ವಾಮಿಯನ್ನು ಅಂದರೆ ಹನುಮಂತನನ್ನು ಶಿವನ 11ನೇ ರೂಪವಾಗಿ ರುದ್ರಾವತಾರದಲ್ಲಿ ಜನಿಸಿದ್ದಾರೆ ಎಂದು ಹೇಳಲಾಗಿದೆ. ತ್ರೇತಾಯುಗದಲ್ಲಿ ವಿಷ್ಣುವಿನ ಅವತಾರ ಮತ್ತು ಶಿವನ ಅವತಾರದ ಸಂಗಮವಾಗುತ್ತದೆ. ತ್ರೇತಾಯುಗದಲ್ಲಿ ರಾಮಾಯಣವು ರಾಮ ಮತ್ತು ಹನುಮಂತನ ಕಥೆಯನ್ನು ಹೇಳುತ್ತದೆ. ರಾಮಾಯಣದಲ್ಲಿ ಹನುಮಂತನು ರಾಮನ ಬಂಟನಾಗಿದ್ದ ಹಾಗೂ ಆತನ ಪ್ರಿಯ ಭಕ್ತನಾಗಿದ್ದ. ರಾಕ್ಷಸ ರಾವಣ ಸಂಹಾರಕ್ಕಾಗಿ ವಿಷ್ಣು ಮತ್ತು ಶಿವನ ಮತ್ತೊಮ್ಮೆ ಸಂಗಮವಾಗುತ್ತದೆ. ರಾಮ ಮತ್ತು ಹನುಮಂತನು ರಾವಣನ ಸಂಹಾರ ಮಾಡಿ ಸೀತೆಯನ್ನು ಆತನ ಮುಷ್ಟಿಯಿಂದ ಬಿಡಿಸಿಕೊಂಡು ಬರುತ್ತಾರೆ. ರಾವಣ ರಾಕ್ಷಸನೆಂಬುದು ಪ್ರತಿಯೊಬ್ಬರಿಗೆ ತಿಳಿದೇ ಇದೆ. ಕೆಲವರು ರಾವಣನನ್ನು ಒಳ್ಳೆಯ ಗುಣವುಳ್ಳವನೆಂದು ಹೇಳಿದರೆ, ಇನ್ನೂ ಕೆಲವರು ರಾವಣನನ್ನು ದುಷ್ಟ, ರಾಕ್ಷಸ ಗುಣದವನೆಂದು ಹೇಳುತ್ತಾರೆ. ರಾವಣನಿಗೆ ಸೀತೆಯನ್ನು ವಿವಾಹವಾಗುವ ಆಸೆ ಇತ್ತು. ಆದರೆ ಸೀತೆಯ ಸ್ವಯಂವರದಲ್ಲಿ ಶಿವಧನಸ್ಸನ್ನು ಎತ್ತುವಲ್ಲಿ ರಾವಣ ಸೋತು ಹೋಗುತ್ತಾನೆ. ಇದಕ್ಕೆ ಕಾರಣವೇನು ಗೊತ್ತೇ? ರಾವಣನು ಮಹಾನ್ ಶಕ್ತಿಶಾಲಿ. ಆತನ ಶಕ್ತಿಯ ಬಗ್ಗೆ ಆತನಿಗೆ ಅಹಂಕಾರವಿತ್ತು. ತನ್ನ ಶಕ್ತಿಯಿಂದ ತಾನು ಏನನ್ನಾದರೂ ಮಾಡಬಲ್ಲೆ ಎಂಬುದು ಅವನ ತಲೆಯಲ್ಲಿ ಕುಳಿತುಕೊಂಡಿತ್ತು. ತನಗೆ ಬೇಕೆನಿಸಿದ ಎಲ್ಲವನ್ನೂ ತಾನು ಪಡೆದುಕೊಳ್ಳಬಲ್ಲೆ ಎಂಬ ಗರ್ವವಿತ್ತು. ಈತನಲ್ಲಿದ್ದ ಅಹಂಕಾರವೇ ಆತನ ಶಕ್ತಿ ಕೆಲಸಕ್ಕೆ ಬಾರದಂತೆ ಮಾಡಿಬಿಡುತ್ತದೆ. ಸೀತೆಯ ಸ್ವಯಂವರದ ಸಮಯದಲ್ಲಿ ಯಾರು ಶಿವಧನಸ್ಸನ್ನು ಎತ್ತುತ್ತಾರೋ ಅವರಿಗೆ ಸೀತೆಯನ್ನು ಕೊಟ್ಟು ವಿವಾಹ ಮಾಡಿಸುವ ಷರತ್ತನ್ನು ವಿಧಿಸಲಾಗಿತ್ತು. ಈ ಸ್ವಯಂವರದಲ್ಲಿ ಸಾಕಷ್ಟು ರಾಜರು ಸೇರಿದ್ದರು. ಜೊತೆಗೆ ಲಂಕಾಧಿಪತಿ ರಾವಣನು ಪಾಲ್ಗೊಂಡಿದ್ದನು. ರಾವಣನ ಸರದಿ ಬಂದಾಗ ಅವನು ಶಿವಧನಸ್ಸನ್ನು ಎತ್ತಲು ಕೇವಲ ತನ್ನ ಶಕ್ತಿಯನ್ನು ಬಳಸಿದನೇ ಹೊರತು ಬುದ್ಧಿಯನ್ನು ಬಳಸಲಿಲ್ಲ. ರಾವಣನು ಪ್ರತಿ ಬಾರಿ ಶಿವಧನಸ್ಸನ್ನು ಎತ್ತಲು ಪ್ರಯತ್ನಿಸಿದಾಗಲೂ ಅವನು ಅದರ ಮೇಲೆ ತನ್ನ ಶಕ್ತಿಯನ್ನು ಹಾಕುತ್ತಾನೆ. ಅದರಿಂದಾಗಿ ಶಿವಧನಸ್ಸಿನ ತೂಕ ಮತ್ತಷ್ಟು ಹೆಚ್ಚಾಗುತ್ತಲೇ ಹೋಯಿತು. ಶಿವಧನಸ್ಸನ್ನು ಎತ್ತಲು ಪ್ರೀತಿಯ ಅವಶ್ಯಕತೆ ತುಂಬಾನೇ ಇತ್ತು.
ಆದರೆ ರಾವಣನು ತನ್ನ ದುರಹಂಕಾರವನ್ನು, ತನ್ನ ಅಧಿಕಾರದ ಮದವನ್ನು ಧನಸ್ಸಿನ ಮೇಲೆ ಬಳಸಿದನು. ಶಿವಧನಸ್ಸನ್ನು ಎತ್ತುವುದು ಸಾಮಾನ್ಯ ಕೆಲಸವಲ್ಲ. ಇದು ದೇವರು ಮತ್ತು ದೇವತೆಗಳ ಆಯುಧವಾಗಿದೆ. ಧರ್ಮ ಗ್ರಂಥಗಳ ಪ್ರಕಾರ ಶಿವಧನಸ್ಸು 7 ಪರ್ವಗಳಷ್ಟು ಉದ್ದವನ್ನು ಮತ್ತು 2000 ಪೌಂಡ್ಗಳಷ್ಟು ತೂಕವನ್ನು ಹೊಂದಿತ್ತು. ಸೀತೆಯ ಜನನದ ಮೊದಲು ಜನಕ ಮಹಾರಾಜ ಮತ್ತು ಪರಶಿವನ ಇತರೆ ಭಕ್ತರು ಇದನ್ನು ಎತ್ತಿದ್ದರು. ಬುದ್ಧಿವಂತಿಕೆ, ಪ್ರೀತಿ ಹಾಗೂ ಭಕ್ತಿಯಿಂದ ರಾವಣನು ಶಿವಧನಸ್ಸನ್ನು ಎತ್ತಿದ್ದರೆ ಬಹುಶಃ ಅವನು ಸ್ವಯಂವರವನ್ನು ಗೆದ್ದು ಸೀತೆಯನ್ನು ವಿವಾಹವಾಗುತ್ತಿದ್ದನೇನೋ. ಆದರೆ ಆತನ ಅಹಂಕಾರ ಮತ್ತು ಬಲದಿಂದ ಎಲ್ಲವನ್ನೂ ಕಳೆದುಕೊಳ್ಳುತ್ತಾನೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.